ಮಕ್ಕಳ ಗ್ರಾಮ ಸಭೆ. ಈ ಗ್ರಾಮ ಸಭೆಯ ಉದ್ದೇಶ ಮಕ್ಕಳ ಹಕ್ಕುಗಳ ಬಗ್ಗೆ ನಿಮಗೆ ಅರಿವನ್ನ ಮೂಡಿಸುವುದು ಮತ್ತೆ ನಿಮಗೆ ಮೂಲಭೂತ ಸೌಕರ್ಯಗಳು ಕೊಡುವಂತ ಗ್ರಾಮ ಪಂಚಾಯತಿ ಸದಾ ನಿಮ್ಮ ಜೊತೆಯಲ್ಲಿರುತ್ತೆ. ಹಾಗಾಗಿ ನೀವು ಕಲಿಕೆಯಲ್ಲಿ ಮುಂದೆ ಬರಬೇಕು, ವಿದ್ಯಾವಂತರಾಗಬೇಕು, ನೀವು ಈ ಗ್ರಾಮಕ್ಕೆ ಒಂದು ಹೆಸರನ್ನ ತರಬೇಕು. ನೀವು ವಿದ್ಯಾವಂತರಾಗಿ ನಿಮ್ಮ ಜೀವನವನ್ನ, ಭವಿಷ್ಯವನ್ನ ನೀವು ಸೃಷ್ಟಿ ಮಾಡಿಕೊಳ್ಬೇಕು. ಈ ಒಂದು ಅವಧಿಯಲ್ಲಿ ಮಕ್ಕಳಿಗೆ ಮೂಲಭೂತವಾಗಿ ಏನು ಹಕ್ಕುಗಳು ಬೇಕು ಅದನ್ನ ಅರಿವು ಮೂಡಿಸತಕ್ಕಂಥದ್ದು ಮತ್ತೆ ನಿಮಗೆ ಹಕ್ಕುಗಳನ್ನ ಸಿಗುವಂತೆ ಮಾಡುವ ಕೆಲಸ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾವು ಜವಾಬ್ದಾರಿಯುತವಾಗಿರ್ತೀವಿ. ಹಾಗೆ ನಮ್ಮ ಅಧ್ಯಕ್ಷರು, ನಮ್ಮ ಸದಸ್ಯರು ಎಲ್ಲರೂ ತೀರ್ಮಾನ ಮಾಡಿ ಈ ಒಂದು ಗ್ರಾಮ ಸಭೆಯನ್ನ, ಮಕ್ಕಳ ಗ್ರಾಮ ಸಭೆಯನ್ನ ಆಯೋಜನೆ ಮಾಡಿದ್ದಾರೆ.
ಏನಿವತ್ತು ನಮ್ಮ ಬರಗೂರು ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಗ್ರಾಮ ಸಭೆಯನ್ನು ಪ್ರಪ್ರಥಮ ಬಾರಿಗೆ ಆಯೋಜನೆ ಮಾಡಿದ್ದೀವಿ. ಅದೇ ರೀತಿಯಾಗಿ ಇವತ್ತೇನು ನಾವು ಗ್ರಾಮ ಪಂಚಾಯಿತಿಯಲ್ಲಿ ಸಿಗುವಂತಹ ಸೌಲಭ್ಯಗಳನ್ನ ನಿಮಗೆ ತಿಳಿಸ್ಬೇಕು, ಅದು ಮನವರಿಕೆ ಮಾಡಿ ಪ್ರತಿಯೊಬ್ಬರು ಗ್ರಾಮ ಪಂಚಾಯಿತಿಗೆ ಬಂದು ಸಿಗುವಂತ ಸೌಲಭ್ಯಗಳನ್ನ ನೀವು ಪಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ನಮ್ಮ ಪಿ ಡಿ ಒ ಸರ್ ಹೇಳ್ದಂಗೆ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಸ್ಕೂಲುಗಳಲ್ಲೂ, ಹೈಸ್ಕೂಲ್ ಇರ್ಬೋದು, ಮಿಡ್ಲ್ ಸ್ಕೂಲ್ ಇರ್ಬೋದು, ಸ್ಕೂಲ್ಗಳಲ್ಲಿ ನಮ್ಮ ಪಂಚಾಯತಿಯಿಂದ ಸಿಗುವಂತ ಎಲ್ಲ ಸೌಲಭ್ಯಗಳನ್ನು ನಾವು ಮಾಡಿಕೊಟ್ಟಿದ್ದೀವಿ.
ಹಿಂದೆಗಡೆಗೆ ಒಂದು ನಲ್ಲಿ ಕೊಡಿ ಸರ್, ಫಿಲ್ಟರ್ದ ಹುಡುಗರು ಆ ಕಡೆಯಿಂದ ಬಂದು ನೀರ್ ಇಟ್ಕೊಂಡು ರೋಡ್ ಕ್ರಾಸ್ ಮಾಡೋದು ತುಂಬಾ ತೊಂದರೆ ಆಗ್ತಾ ಇದೆ ಅಂತ. ಇದನ್ನ ಅತಿ ಶೀಘ್ರದಲ್ಲೇ ಒಂದು ತ್ರೀ ಫೋರ್ ಡೇಸ್ ಒಳಗಡೆ ನಾನು ಬಗೆಹರಿಸ್ಕೊಡ್ತೀನಿ. ಇದು ಬರ್ಗೋದು.
ಇಲ್ಲಿ ಬಂದಿರ್ತಕ್ಕಂಥದ್ದು ಮಕ್ಕಳಿಗೆ ಹಾಗೂ ಗ್ರಾಮ ಪಂಚಾಯತ್ಗೆ ಏನ್ ಸೌಹಾರ್ದಯುತ ಸಂಬಂಧ ಇದೆ ಅನ್ನೋದನ್ನ ಮಾತಾಡ್ಲಿಕ್ಕೋಸ್ಕರ ಇದೊಂದು ಕಾರ್ಯಕ್ರಮ ಏರ್ಪಡಿಸಿ ಊರಾಗಿದ್ದ ಬದಲೆಲ್ಲ ಇಲ್ಲೇ ಮಾಡ್ರಿ ಅಂದ್ರೆ ಆಗಲ್ಲ. ಒಂದು ಈ ವಿಚಾರನ ಮತ್ತೆ ಶಿಕ್ಷಕರು ಹಾಗೂ ನಮ್ಮ ಅಭಿವೃದ್ಧಿ ಅಧಿಕಾರಿಗಳೇ ನಾಲ್ಕೈದು ಎಂಟರಿಂದ ಹತ್ತು ಮನೆ ಇದೆ ಗೊಲ್ರಟ್ಟಿಲಿ. ಅಲ್ಲಿರ್ತಕ್ಕಂಥ ಒಂದು ಮನೆಗಳಿಗೆ ಸಾರ್ವಜನಿಕವಾಗಿ ನಾವೆಲ್ಲರಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಫಿಲ್ಟರ್ ಟ್ಯಾಂಕ್ ಅಲ್ಲೇ ಮಾಡ್ಲಿಕ್ಕಾಗಲ್ಲ. ಪಕ್ಕ ಎರಡು ಹತ್ತು ಕಿಲೋಮೀಟರ್ ಇಲ್ಲ, ಅದು ಹತ್ತು ಹೆಜ್ಜೆ ಇದೆ. ಅಲ್ಲೊಂದು ಕ್ಯಾನ್ ಮಕ್ಕಳ ಕಡೆಯಿಂದ ಅಥವಾ ಪೇರೆಂಟ್ಸ್ ಕಡೆಯಿಂದ ಅಥವಾ ಗ್ರಾಮದ ಒಬ್ಬ ಮುಖ್ಯ ಹುಡುಗ ಯಾರೋ ಬೇಕಾದಂತವ್ರ ಕಡೆಯಿಂದ ಡೈಲಿ ಒಂದ್ ಕ್ಯಾನ್ ಹಿಡ್ಕಂತಂದ್ರೆ ಮಕ್ಕಳಿಗೆ ಸಾಕಾಗುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಬೇರೆ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಒಂದು ವ್ಯವಸ್ಥೆ ಮಾಡ್ಕೊಂತೀವಿ. ದಯವಿಟ್ಟು ಇಲ್ಲಿ ಮಕ್ಕಳಿಗೆ ಏನು ಸೌಲಭ್ಯ ಸಿಗುತ್ತೆ ಅನ್ನೋದನ್ನ ವಿಚಾರ ವಿನಿಮಯ ಮಾಡ್ಕೊಂಡು ಮಕ್ಕಳಿಗೆ ಒಂದು ಅನುಕೂಲ ಮಾಡೋ ಒಂದು ರೀತಿ ಇಲ್ಲಿ ಭಾಷಣ ಮಾಡ್ಕೊಂಡು ಇಲ್ಲಿ ಬಂದಿರ್ತಕ್ಕಂಥ ಮಕ್ಕಳಿಗೆ ಒಂದು ಅನುಕೂಲ ಮಾಡ್ಕೊಳ್ಳಿ ಅಂತ ಹೇಳಿ ನಾಲ್ಕು ಮಾತಾ ಅನ್ಕೊಂಡು ಇಷ್ಟಪಟ್ಟಂತೆ ನಾನು ಮಾತಾಡ್ತಾ ಇದ್ದೇನೆ.
G L P. Branch.
ವ್ಯವಸ್ಥೆ ಮಾಡ್ಕೊಂಡಿದ್ದೇವೆ.
ಇಲ್ಲ ಇವರು ಎತ್ತರಗಳು ಮಕ್ಕಳು ಕೇಳಿದ್ದು ನಮ್ಮ ಶಾಲೆಗೆ ಸುಣ್ಣ ಬಣ್ಣದ ವ್ಯವಸ್ಥೆನ ಮಾಡ್ಕೊಡಿ ಅಂತ.
ಅನುಮೋದನೆ ಕೊಟ್ಟಿದ್ದೀನಿ ಅದು ಮೆಂಬರು. ಅದು ಇಲ್ಲಿವರೆಗೂ ಏನ್ ಕಾಮಗಾರಿ ಆಯ್ತೋ ಬಿಟ್ಟೋ ಗೊತ್ತಿಲ್ಲ. ಶೌಚಾಲಯ ವ್ಯವಸ್ಥೆಯನ್ನ ರೆಡಿ ಮಾಡಿಸ್ಕೊಡ್ಬೇಕು. ಮತ್ತೆ ಫಿಲ್ಟರ್ ನೀರಿನ ಘಟಕವನ್ನ ಅಲ್ಲಿ ಆದಷ್ಟು ವ್ಯವಸ್ಥೆ ಮಾಡ್ಬೇಕು. ಮಕ್ಕಳಿಗಾಗಿ ಮಕ್ಕಳಿಗೋಸ್ಕರ ಮಾಡುದು. ನಾವು ಒಂದ್ ಟೈಮ್ ಅಲ್ಲಿ ತರಕ್ ಹೋದಾಗ ಕರೆಂಟ್ ಇರುತ್ತೆ, ಒಂದ್ ಟೈಮ್ ಇರಲ್ಲ. ಅಥವಾ ಬೆಳಿಗ್ಗೆ ಅಲ್ಲಿ ಯಾರು ಪೋಷಕರು ತಂದು ಕೊಡೋದಿಲ್ಲ. ಪ್ರತಿ ದಿವಸ ನಾನೇ ಹೋಗ್ತಾ ಇದ್ದೀನಿ ತಗೊಂಬರ್ಲಿಕ್ಕೆ. ಇಲ್ಲ ಆ ತರ ವಾಟರ್ ಮ್ಯಾನ್ ಒಂದು ವ್ಯವಸ್ಥೆ ಮೆಂಬರು ಮತ್ತೆ ಪಿ ಡಿ ಒ ಸಾಹೇಬರು ಅಧ್ಯಕ್ಷರು ಎಲ್ಲ ಸೇರಿ ಪ್ರತಿದಿನ ಒಂದು can water ಮ್ಯಾನ್ಗೆ ಅವ್ರ ಮನೆಗೆ ಕ್ಯಾನ್ ಕೊಡ್ತೀನಿ, ವಾಟರ್ ಮ್ಯಾನ್ ತಂದು ಇಡ್ಬೇಕು. ಯಾಕೆಂದ್ರೆ ನಾನು ಮೂರ್ನಾಲ್ಕು ಟೈಮ್ ಹೋಗಿ ಬಂದಿದ್ದೀನಿ, ಅಲ್ಲಿ ಕರೆಂಟ್ ಇರಲ್ಲ, ಇಲ್ಲಿ ಕಲ್ಯಾಣಿಯಿಂದ ಕೂತ್ಕೊಂಡು ಹೋಗಿ. ಈ ತರ ವ್ಯವಸ್ಥೆ ಅವ್ಯವಸ್ಥೆ ಆಗುತ್ತೆ. ಅಲ್ಲಿ ಮಕ್ಳಿಗೂ ಉಪಯೋಗ ಆಗುತ್ತೆ, ಗ್ರಾಮದವ್ರಿಗೂ ಉಪಯೋಗ ಆಗುತ್ತೆ. ಒಂದು ಫಿಲ್ಟರ್ ಘಟಕವನ್ನ ಓಪನ್ ಮಾಡ್ಬೇಕು. ಇಷ್ಟು ಮನವಿ. ಮತ್ತೆ ಬ್ರಾಂಚ್ ಶಾಲೆ ಸಮಸ್ಯೆನೇ ನಮ್ಮ ಶಾಲೆ ಸಮಸ್ಯೆ. ಎಲ್ಲ ಚಕ್ಕೆ ಉದುರ್ತಾ ಇದೆ. ಅದನ್ನ ಅಟ್ಲೀಸ್ಟ್ ಒಂದಿಷ್ಟು ಲೆಪ್ಪ ಮಾಡಿ ಸುಣ್ಣ ಬಣ್ಣ ಮಾಡ್ಕೊಡ್ಬೇಕಂತ ಹೇಳಿ ನಮ್ಮ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಇಷ್ಟು ನಮ್ಮ ಎಲ್ಬೇನಹಳ್ಳಿ ಗೊಲ್ಲರಹಟ್ಟಿ ಶಾಲೆಯ ಬೇಡಿಕೆ.
ನಮಗೆ ಅದು ಸ್ವಂತ ಅಂತ ಏನು ಮಾಡ್ಕೊಟ್ಟಿದ್ದೀರಾ? ಅದು ಅದು ಅಲ್ಲೇ ನಾ ಗುರು ಡೇರಿದಲ್ಲಿ ಅದು ನಟರಾಜ ಸರ್ ಅದು ಅದೇನೋ ಛತ್ರ ಮಾಡ್ತೀವಿ, ನಿಮ್ ಪಂಚಾಯತ್ ಅರ್ಜಿಯಲ್ಲಿ ಎಲ್ಲಾನ ಜಾಗ ತಗೊಳ್ಳಿ ಅಂತ ಕೇಳ್ತಾರೆ ಸರ್. ಅದೊಂದು ಅನುಕೂಲ ಮಾಡ್ಕೊಡಿ. ಆಮೇಲೆ ಅಕ್ಕಪಕ್ಕ ಅಲ್ಲೆಲ್ಲ ನೀರುಗಳು ನಮ್ಮ ಗ್ರಾಮ ಪಂಚಾಯತಿನಲ್ಲೂ ಕೊಡ್ಸಿ ಸರ್. ಕೊಡ್ತಾರೆ. ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಅಂಗನವಾಡಿಗೆ ಬಿಲ್ಲು ಕೊಡ್ಸಿಲ್ಲ ಸರ್, ಕೊಡ್ಸಿ ಸರ್. ನಮ್ದು ದಾಸರಳ್ಳಿ ಅಂಗನವಾಡಿ. ನಮ್ಗೆ ದಾಸರಳ್ಳಿ ಅಂಗನವಾಡಿ, ನಮ್ಮ ಅಂಗನವಾಡಿ ಸುತ್ತಮುತ್ತ ತುಂಬಾ ಗಲೀಜ್ ಇದೆ. ಅದಕ್ಕೋಸ್ಕರ ನಮ್ಗೆ ಕಾಂಪೌಂಡ್ ಬೇಕಾಗಿದೆ. ಮೇಲಾಗಿ ನಮ್ದು ಶೌಚಾಲಯ ಬೀಗ ಎಲ್ಲ ಮುರಿದಾಕಿದ್ದಾರೆ. ನಮ್ಗೆ ಶೌಚಾಲಯಕ್ಕೆ ಒಂದು ಬಾಡಿಗೆ ಬಿಟ್ಟು ನೀಟ್ ಮಾಡ್ಕೊಡ್ಬೇಕಂತ ತಮ್ಮ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ದು ಯಲ್ಪನಹಳ್ಳಿ ಅಂಗನವಾಡಿ ಕೇಂದ್ರ. I C D S ಜಾರಿ ಆದಾಗಿಂದ ಊರಲ್ಲಿ ಅಂಗನವಾಡಿ ಬಿಲ್ಡಿಂಗ್ ಇಲ್ಲ ಸರ್. ಮಕ್ಳು ತುಂಬಾ ಇದಾವೆ, ಮೂವತ್ತೈದು ಮೂವತ್ತೆಂಟು ಮಕ್ಳುವರೆಗೂ ಇದಾವೆ ಸರ್ ಅಂಗನವಾಡಿ ಬರೋವು. ಹಾಗೆ ಗರ್ಭಿಣಿ ಬಾಣಂತಿ ಹದಿನೇಳು ಹದಿನೆಂಟುವರೆಗೂ ಇದಾವೆ. ನಮಗೆ ತುಂಬಾ ಕಷ್ಟ ಆಗ್ತಾ ಇದೆ ಸರ್. ಬಾಡಿಗೆ ಮನೆಗಳು ನಮ್ಗೆ ನೀಟಾದ ಸಿಗ್ತಾ ಇಲ್ಲ. ನ- ದಯಮಾಡಿ ಮೊದಲು ನಮಗೆ ಬಿಲ್ಡಿಂಗ್ ವ್ಯವಸ್ಥೆ ಮಾಡ್ಕೊಡಿ. ಮೇಲಾಗಿ ಎಲ್ಲಾ ಎಲ್ಲ ಅಂಗನವಾಡಿಗಳಿಗೂ ಫಿಲ್ಟರ್ ನೀರು ಕೊಡೋ ವ್ಯವಸ್ಥೆ ಮಾಡ್ಕೊಡಿ ಸರ್. ತುಂಬಾ ನೆಗಡಿ ಕೆಮ್ಮು ಮಕ್ಳಿಗೆ ಒಂದ್ ದಿವಸ ಬಂದ್ರೆ ಮೂರ್ ದಿನ ಆಬ್ಸೆಂಟ್ ಆಗ್ತಾರೆ ನೆಗಡಿ ಕೆಮ್ಮು ಜ್ವರ ಅಂತ. ನಮ್ಮೆಲ್ಲ ಅಂಗನವಾಡಿಗಳಿಗೂ ಫಿಲ್ಟರ್ ನೀರು ಕೊಡ್ತಾ ವ್ಯವಸ್ಥೆ ಮಾಡ್ಕೊಡಿ ಸರ್. ವಿಡಿಯೋ ಸರ್ ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಾವು ಕದೆ ಕಲೆ ಎಲ್ಲರಿಗೂ ನಮಸ್ಕಾರ. ಕದಿರೇಹಳ್ಳಿಯಿಂದ ಕದಿರೇಹಳ್ಳಿಯಿಂದ ಸರ್, ನಮ್ಗೆ ಅಂಗನವಾಡಿ ಕೇಂದ್ರಕ್ಕೆ ಇದು ಶೌಚಾಲಯ ಇಲ್ಲ ಸರ್. ದಯವಿಟ್ಟು ಶೌಚಾಲಯ ಮಾಡ್ಕೊಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ ಸರ್.
ಬರ್ಗೂರ್ ನಮ್ದು ಕಾಂಪೌಂಡ್ ಇಲ್ಲ ಸರ್. ಅಲ್ಲಿ ಅಲ್ಲಿ ನೀರಿನ ಟ್ಯಾಂಕ್ ಇದೆ. ನೀರೆಲ್ಲಾನು ಬೇರೆಯವರು ಸಾರ್ವಜನಿಕರೆಲ್ಲಾನು ತಗೊಂಡೋಗ್ತಾರೆ. ನಮ್ಗೆ ನೀರಿನ ವ್ಯವಸ್ಥೆನೇ ಇರಲ್ಲ. ಅದಕ್ಕೆ ನಮ್ಗೊಂದು ಕಾಂಪೌಂಡ್ ಮಾಡ್ಕೊಡಿ ಸರ್.
ವೇದಿಕೆ ಮೇಲೆ ಇರುವಂತ ಎಲ್ಲರಿಗೂ ಧನ್ಯವಾದಗಳು. ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ರಂಗಾಪುರ. ಇಲ್ಲಿ ಮಕ್ಕಳಿಗೆ ಆಟ ಆಡೋದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ ಸರ್, ಜಾಗ ಇಲ್ಲ ಆಟ ಆಡೋದಕ್ಕೆ. ಬಹಳ ಚಿಕ್ಕದಾದಂತಹ ಕಾಂಪೌಂಡ್ ಇದೆ. ಆ, ಮೊನ್ನೆ ಮಳೆಗೆ ಆ, ಸೋರ್ತಾ ಇದ್ದಂತಹ ಬಿಲ್ಡಿಂಗ್ ಅನ್ನು ರಿಪೇರಿ ಮಾಡಿಸ್ಕೊಂಡಿದ್ದೀರಾ, ಧನ್ಯವಾದಗಳು ನಿಮಗೆ. ಹಾಗೆಯೇ ಆಟದ ಮೈದಾನವನ್ನು ಸಹ ನಿಮ್ಮನ್ನು ವ್ಯವಸ್ಥೆ ಮಾಡಿಕೊಟ್ರೆ ಮಕ್ಕಳಿಗೆ ಅನುಕೂಲವಾಗುತ್ತೆ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ತೇನೆ.
ಅಂತ ನಮ್ ಸ್ಕೂಲಲ್ಲಿ ಶೌಚಾಲಯ ಸರಿ ಇಲ್ಲ, ಮತ್ತೆ ಶಾಲೆಗೆ ಸುಣ್ಣ ಬಣ್ಣ ಬೇಕು, ಮತ್ತೆ ಬ್ಲಾಕ್ ಬೋರ್ಡ್ ಬೇಕು ಕ್ಲಾಸ್ ರೂಮ್ಗೆಲ್ಲ. ಮತ್ತೆ ಶಾಲಾ ಮುಗಿದ ನಂತರ ಇಲ್ಲಿ ಬೇರೆ ಜನ ಬಂದು ಆ, ಧೂಮಪಾನ ಮದ್ಯಪಾನ ಎಲ್ಲ ಮಾಡ್ತಾರೆ. ಆದ್ರಿಂದ ಶಾಲಾ ಆವರಣ ಎಲ್ಲ ಗಲೀಜಾಗುತ್ತೆ. ಇದನ್ನ ನಿಷೇಧಿಸಬೇಕು. ಮತ್ತೆ ಕ್ಲಾಸ್ ಸ್ಕೂಲಿಗೆ ದೊಡ್ಡ ಗೇಟ್ ಬೇಕು, ಕ್ಲಾಸ್ಗೆಲ್ಲ ಪೇಂಟ್ಸ್ ಬೇಕು, ಟೇಬಲ್ಸು ಬೋರ್ಡ್ ಎಲ್ಲ ಬೇಕು.
ನಮ್ ಗಂಗನಹಳ್ಳಿ ಅಂಗನವಾಡಿ ಕೇಂದ್ರಕ್ಕೆ ಸುಣ್ಣ ಬಣ್ಣ ಮಾಡ್ಕೊಡ್ರಿ ಅಂತ ಕೇಳ್ಕೊಳ್ತೀವಿ ಸ್ವಾಮಿ.
ನಮ್ದು ಜಿ ಎಸ್ ಪಿ ಎಸ್ ಕರಿಗೋನಹಳ್ಳಿ ಶಾಲೆ. ನಮ್ಮ ಶಾಲೆಯಲ್ಲಿ ಕ್ಲಾಸ್ ರೂಮ್ ಅಲ್ಲಿ ಎಲ್ಲ ತಟ್ಟೆಗಳೆಲ್ಲ ಉದುರುತ್ತಿವೆ. ನಮ್ಮ ಶಾಲೆಯ ಕ್ಲಾಸ್ ರೂಮ್ ತುಂಬಾ ಮಳೆ ಬಂದಾಗ ಸೋರುತ್ತದೆ ಮತ್ತು ನಮ್ಮ ಶಾಲೆಗೆ ಸುಣ್ಣ ಬಣ್ಣದ.
ವ್ಯವಸ್ಥೆ ಮಾಡಿಸಿಕೊಡಬೇಕೆಂದು ಪಿಡಿಒ ಸರ್ಗೆ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ.
ಶಾಲೆ ಮುಗಿದ ನಂತರ ಧೂಮಪಾನ ಮತ್ತು ಮದ್ಯಪಾನ ಮಾಡುತ್ತಾರೆ, ಅದನ್ನು ನಿಷೇಧಿಸಬೇಕು. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆರೋಗ್ಯ.
ನನ್ನ ಹೆಸರು ಮೇಘ ಅಂತ, G S P S Bargur ಶಾಲೆಯಿಂದ ಮಾತಾಡ್ತಿರೋದು. ನಮ್ ಶೌಚಾಲಯಕ್ಕೆ ನೀರ್ ಬರ್ತಾ ಇಲ್ಲ, ಅದಕ್ಕೆ ಹೊಸದಾಗಿ ಒಂದ್ ಸಂಪ್ ಮಾಡಿ ಅದರಿಂದ ಕಲೆಕ್ಷನ್ ಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಂತಾ ಇದ್ದೀನಿ. ದಯವಿಟ್ಟು ಅದನ್ನು ನೆಲೆಸ್ಕೊಡಿ. ಮತ್ತೆ ಫಿಲ್ಟರ್ ನೀರಿಂದೊಂದು.
ಅಧಿಕಾರಿಗಳಿದ್ದಾರೆ ಹಾಗೂ ಎಲ್ಲ ಶಾಲೆಗಳಿಂದ ಆಗಮಿಸಿರುವಂತಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರೇ, ನನ್ನ ಪ್ರೀತಿಯ ಮಕ್ಕಳೇ, ಇದನ್ನ ನಮ್ಮ ಶಾಲಾ ಆವರಣದಲ್ಲಿ ಒಂದು ಗ್ರಾಮ ಸಭೆ, ಎರಡ್ ಸಾವಿರದ ಇಪ್ಪತ್ತೈದರ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರುವುದು ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷದಾಯಕವಾದಂತಹ ವಿಚಾರ. ಬಹಳ ಮುಖ್ಯವಾಗಿ ನಿಜವಾಗ್ಲೂ ಕೂಡ ಬೆಳಗ್ಗೆಯಿಂದಲೂ ಕೂಡ ಒಂದು ತುಂಬಾ ಒಳ್ಳೆಯ ರೀತಿಯ ಚರ್ಚೆಗಳಾಗ್ತಾ ಇದೆ. ಎಲ್ಲ ಏನು ಎಲ್ಲ ಶಾಲೆಗಳು ಅಗತ್ಯ ಇರುವಂತಹ ಸೌಲಭ್ಯಗಳು ಬೇಕು ಅಂತ ಮಕ್ಕಳು ಕೇಳ್ತಾ ಇದ್ದಾರೆ. ಆ ಎಲ್ಲ ಅಗತ್ಯಗಳನ್ನ ದಯಮಾಡಿ ಆ, ನಮ್ಮ ಗ್ರಾಮ ಪಂಚಾಯತಿ ಬರಗೂರು ಅವರು ನೆರವೇರಿಸಬೇಕಂತ ಕೇಳ್ಕೊಳ್ತಾ, ನಮ್ಮ ಶಾಲೆ ಏನು ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ ಬರಗೂರು, ಆ ಶಾಲೆಯ ಮುಖ್ಯ ಶಿಕ್ಷಕನಾಗಿ ನಾನು ಮಾತಾಡ್ತಾ ಇದ್ದೀನಿ, ಮಕ್ಕಳ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ಗ್ರಾಮ ಪಂಚಾಯತಿ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಶಾಲೆಗೆ ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ನಮಗೆ ಸ್ಪಂದಿಸಿದ್ದಾರೆ.
ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಎತ್ತನಹಳ್ಳಿ. ಜಿಎನ್ಪಿಎಂ ಬೀರ್ನಹಳ್ಳಿ. ಮಾನ್ಯ ಕಾಟ್ನಹಳ್ಳಿ ಕೀರ್ತಿ ಪ್ರಥಮ, ವಿನಯ್ ಕುಮಾರ್ ದ್ವಿತೀಯ. ನಮ್ಮ ಹಿರಿಯ ಜೀವ. ಹಾಗೆ ಎಚ್ ಪಿ ಎಸ್ ನರಸಿಂಹೇಗೌಡ ಜಿ ಒಂದು ನರಸಿಂಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆರಗೆರೆ. ಪವನ್ ಕುಮಾರ್ ಬಂದೇವಾನ್ ಆಗಿದೆ. ಒಂದು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಾನು ಕೊಟ್ಟಾಗ ಎಲ್ಲ ಮಕ್ಕಳು ಇದು ಮಾಡ್ತೀನಿ. ಅತ್ಯುತ್ತಮವಾಗಿ ಕಲಿಕೆ ಇದೆ ಮತ್ತೆ ಎಲ್ಲ ವೈದ್ಯ ಸರ್ಕಾರಿ ಪ್ರೌಢಶಾಲೆ ಮೇಘನಾ ಜಿ ಆರ್ ಹೇಮಾಡಿ.
Sneha G L S Bengaluru ಮಕ್ಕಳಿಗೆ ಯೂಟ್ಯೂಬ್ ವ್ಯವಸ್ಥೆ ಮಾಡ್ತಿದ್ದಾರೆ. ಊಟ ಕರ್ಕೊಂಡು. Next G L S B Kumar. Hello ಅಣ್ಣ, ಚರ್ಚೆ ಅಣ್ಣ.
ಆ, ಎಲ್ಲಾ ಸಮಸ್ಯೆಗಳನ್ನು ಕೇಳಿದೀರಾ. ಮತ್ತೆ ಸ್ವಚ್ಛತೆ ಬಗ್ಗೆ ಅಂದ್ರೆ ನಿಮ್ಮ ಬಿಸಿ ಊಟದ ಬಗ್ಗೆ ಒಂದು ಮಾತಾಡ್ತೀನಿ, ಯಾರು ಅನ್ಯತೆ ಭಾವಿಸ್ಬೇಡಿ. ತರಕಾರಿ ಆಗ್ಲಿ ಮತ್ತೆ ಅನ್ನ ಸಾಂಬಾರಾಗ್ಲಿ ಒಳ ಅಡ್ಗೆ ಮನೆ ಆಗ್ಲಿ ಸ್ವಚ್ಛತೆ ಇದೆಯಾ? ತರಕಾರಿ ಚೆನ್ನಾಗಿರ್ತದಾ? ಆ ಯಾರು ಭಯ ಪಡ್ಬೇಡಿ. ಮತ್ತೆ ಕೇಳ ಕೇಳ್ಬೇಕಂತ ಇದೀನಿ, ಕೇಳ್ತಾ ಇದೀವಿ ಅಲ್ವಾ? ಮತ್ತೆ ನೀವು ಬೇಜಾರು ಮಾಡ್ಕೋಬೇಡಿ. ಎಲ್ಲಾ ಸ- ಎಲ್ಲಾ ಸ್ಕೂಲ್ ಮಕ್ಳಿಗೂ ಆ ಬಿಸಿ ಊಟ ಚೆನ್ನಾಗಿರುತ್ತಾ? ಆ, ಮತ್ತೆ ಎದ್ರುಕೋಬೇಡಿ, ಹೇಳ್ಬೇಕು ಎಲ್ಲಾರುನು. ಆ ಎದ್ರುಕೋಬಾರ್ದು ಯಾರು. ಎಲ್ಲ ಚೆನ್ನಾಗಿರುತ್ತಾ? ಇಲ್ಲ ಏನೇನೋ ಪ್ರಾಬ್ಲಮ್ ಇದೆ ಹೇಳಿ. ನಾವು ಟೇಸ್ಟ್ ನೋಡಿದೀವಿ, ಪರವಾಗಿಲ್ಲ, ಚೆನ್ನಾಗ್ ಮಾಡ್ತಾರೆ, ಇಲ್ಲ ಅಂತ ಹೇಳಲ್ಲ. ಆದ್ರೂ ಮಕ್ಕಳು ಕೇಳ್ಬೇಕಲ್ವಾ? ಅದಕ್ಕೆ ಕೇಳ್ತಾ ಇದೀನಿ, ಯಾರು ಬೇಜಾರ ಮಾಡ್ಕೋಬೇಡಿ. ಆ? ಆಯ್ತಾ? ಅಂಗನವಾಡಿ, ಮೂರನೇ ಅಂಗನವಾಡಿ ವ್ಯವಸ್ಥೆ ಮಾಡ್ತಾ ಇದ್ರೆ ಮಾಡ್ತಾರೆ. ಮತ್ತೆ ನೀರನ್ನು ಸ- ಮುಂದಿನ ದಿನಗಳಲ್ಲಿ ಕೊಡಿಸ್ತೀವಿ. ಆ, ನಾವು ಮಾಡ್ತಾ ಇದೀವಿ, ಪ್ರಯತ್ನ ಪಡ್ತಾ ಇದೀವಿ. ಮತ್ತೆ ಎಲ್ಲಾ ಮಕ್ಕಳಿಗೂ ಎಲ್ಲಾ ಮಕ್ಕಳಿಗೂ ಚೆನ್ನಾಗಿ ಆ ಪರೀಕ್ಷೆಗೆ ಸಿದ್ಧರಾಗ್ತೀರಾ. ಎಲ್ಲಾ ಮಕ್ಕಳಿಗೂ ಶುಭವಾಗಲಿ ಅಂತ ಹಾರೈಸ್ತೀವಿ.